Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಮಂಗಳವಾರ. ಸೊ ಮಂಗಳವಾರ ಬೆಳಗ್ಗೆನೇ ಎದ್ದು ಹಾಸಿಗೆ ಎಲ್ಲ ಮಡಚಿಟ್ಟು, ಬೆಡ್ಶೀಟೆಲ್ಲ ಮಡಚಿಟ್ಟು, ಆಮೇಲೆ ಈಗ ಮನೆಯೆಲ್ಲ ನೀಟಾಗಿ ಗುಡಿಸ್ಕೊಂಡು ಬಂದು ಹಾಗೆಯೇ ಒರೆಸ್ತಾ ಇದ್ದೀನಿ. ಮಕ್ಕಳು ಇನ್ನೂ ಎದ್ದಿಲ್ಲ. ಒಂದು ಟೈಮ್ ಇವಾಗ 6 ಗಂಟೆಗೆ ಇನ್ನೊಂದು 10 ನಿಮಿಷ ಟೈಮ್ ಇರ್ಬೋದು. ಸೊ ಅಷ್ಟರೊಳಗಡೆನೆ ಈ ಕೆಲಸಗಳನ್ನ ಕೂಡ ಮಾಡ್ಕೋತಾ ಇದ್ದೀನಿ. ಫಸ್ಟು ಮನೆ ಒರೆಸ್ಬಿಟ್ರೆ, ಆಮೇಲೆ ಮನೆ ಒರೆಸ್ಬಿಟ್ಟು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ರೆ ಆಮೇಲೆ ಅಡುಗೆ ಕೆಲಸ ಮಾಡ್ಕೊಬೋದು ಬೇಗ ಬೇಗ. ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡ್ಕೊಳೋದಿರುತ್ತಲ್ವ. ಸೊ ಹಾಗಾಗಿ ಇನ್ನೊಂದು ಏನಂತಂದರೆ, ಬೆಳಗ್ಗೆನೇ ಹಸ್ಬೆಂಡ್ ಪೂಜೆ ಮಾಡಿ ಕೆಲ್ಸಕ್ಕೆ ಹೋಗೋದ್ರಿಂದ ದೀಪ ಅಂಟಿಸ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಅಷ್ಟರೊಳಗಡೆನೇ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ಬೇಕು. ಸೊ ಸ್ನಾನ ಮಾಡ್ಕೊಬರೋಷ್ಟೊತ್ತಿಗೆ ಇಷ್ಟು ಕೆಲಸ ಮಾಡ್ಕೊಳ್ತೀನಿ. ಆಮೇಲೆ ಅವ್ರು ರೆಡಿ ಆಗ್ತಿರ್ತಾರೆ, ಅಷ್ಟರೊಳಗಡೆ ಹೋಗ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ಬಿಡ್ತೀನಿ. ಸೊ ಅವ್ರು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ನೀಟಾಗಿ ಮನೆಯೆಲ್ಲ ಕ್ಲೀನಾಗಿರುತ್ತೆ. ಹಾಗೆಯೇ ಪೂಜೆ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ. ಆಮೇಲೆ ಇವಾಗ ನಾನು ಬಂದು ರಂಗೋಲಿ ಹಾಕ್ತಾಯಿರ್ತೀನಿ. 6:30 ಹತ್ರ ಹತ್ರ ಹೋಗ್ತಾರೆ ಕೆಲಸಕ್ಕೆ. ಅಷ್ಟರೊಳಗಡೆ ಇಷ್ಟು ಕೆಲಸ ಮುಗಿಸಿರ್ತೀನ, ಇನ್ನು ಮಿಕ್ಕಿದ್ದು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡು 8 ಗಂಟೆ ಒಳಗಡೆ ಅಡುಗೆ ಕೆಲಸನೂ ಮುಗಿಸ್ಬಿಡ್ತೀನಿ. ಆಮೇಲೆ 8 ಗಂಟೆಯಿಂದ 9 ಗಂಟೆ ಇರುತ್ತಲ್ವ, ಆ ಟೈಮಲ್ಲಿ ಉಳಿದಿರೋ ಕೆಲಸಗಳು. ಸೊ 8 ಗಂಟೆ ಅಷ್ಟೊತ್ತಿಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕು, ಕಾಲೇಜಿಗೆ ಕಳಿಸ್ಬೇಕು. ಸೊ ನಾವುಗಳು ಕೂಡ ರೆಡಿ ಆಗಬೇಕು ಅಲ್ವಾ. ಹಾಗಾಗಿ 8 ಗಂಟೆ ಒಳಗಡೆ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಅವ್ರಿಗೆಲ್ಲ ಬಾಕ್ಸ್ಗೆ ಹಾಕ್ಕೊಟ್ಟು ಏನೇನು ಇರುತ್ತೋ ಅವ್ರಿಗೂ ಕೂಡ ತಿನ್ನೋದಕ್ಕೆ ಮತ್ತು ಹಾಲೆಲ್ಲ ಕಾಯಿಸ್ಕೊಡ್ಬೇಕು, ಇದೆಲ್ಲ ಇರುತ್ತೆ. ಸೊ ಆ ಟೈಮಲ್ಲಿ ಮುಗಿಸ್ಕೊಳ್ತೀನಿ. ಆಮೇಲೆ 8 ಗಂಟೆ ಮೇಲೆ ಎಲ್ಲರೂ ಹೋದ್ಮೇಲೆ ಮತ್ತೆ ಒಂದು ಸಲ ಪಾತ್ರೆಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಮತ್ತೆ ಮನೆ ಕ್ಲೀನ್ ಮಾಡೋಕ್ಕೆ ಹೋಗೋಲ್ಲ ನಾನು. ಯಾಕಂದರೆ ಆಲ್ರೆಡಿ ಹಾಲು ರೂಮೆಲ್ಲನೂ ಕ್ಲೀನಾಗೇ ಇರುತ್ತೆ. ಕಿಚನ್ ಮಾತ್ರ ಒಂದು ಸಲ ಕ್ಲೀನ್ ಮಾಡ್ಕೊಳ್ತೀನಿ ಅಷ್ಟೇ. ಕ್ಲೀನ್ ಮಾಡಿಟ್ಬಿಟ್ಟು ಮತ್ತು ಬಾಕ್ಸ್ಗಳು ನನಗೆ ಮತ್ತು ಹಸ್ಬೆಂಡ್ಗೆ ಬಾಕ್ಸ್ನ ರೆಡಿ ಮಾಡಿಕೊಂಡು ಮತ್ತು ನಾನು ಆಫೀಸ್ಗೆ ಬರ್ತೀನಿ. ಸೊ ಅಷ್ಟು ಹಾಗೆಯೇ ನಮ್ಮ ಹಸ್ಬೆಂಡ್ಗೂ ಕೂಡ ಲಂಚ್ ಪ್ರಿಪೇರ್ ಮಾಡಿರ್ತೀನಿ, ಅಂದರೆ ಲಂಚ್ ಬಾಕ್ಸ್ ರೆಡಿ ಮಾಡಿಕೊಂಡು ಅವ್ರಿಗೂ ತೊಗೊಬರ್ತೀನಿ. ಅವರು ಅಲ್ಲೇ ಟಿಫನ್ ಮಾಡ್ಕೋತಾರೆ ಮತ್ತು ಮಧ್ಯಾಹ್ನಕ್ಕೆ ಊಟನೂ ಮಾಡ್ಕೋತಾರೆ. ಕೆಲವೊಂದು ಸಲ ಆಗಾಗ ಮನೆ ಹತ್ರ ಕೂಡ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಮನೇಲಿ ನಾವು ಯಾರೂ ಇರಲ್ವಲ್ಲ, ಹಾಗಾಗಿ ಅವ್ರಿಗೊಬ್ರಿಗೆ ತಿನ್ನೋದಕ್ಕೆ ಬೇಜಾರು, ಮನೇಲಿ ಒಬ್ಬರೇ ಕುತ್ಕೊಂಡು ಊಟ ಮಾಡಬೇಕು ಅಂದರೆ. ಸೊ ಅಲ್ಲಾದರೆ ಅವ್ರ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಜೊತೆ ಕುತ್ಕೊಂಡು ಊಟ ಮಾಡ್ಕೊತಾರೆ. ಸೊ ಇವಾಗ ಎಲ್ಲ ಕೆಲಸ ಮುಗ್ದಿದೆ, ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಇವತ್ತು ನಾನು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಅನ್ನ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ನಾನು ಗಸಗಸೆ ಪಾಯಸ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಬೆಳಗ್ಗೆ ಅಷ್ಟೊತ್ತಿಗೆ ಯಾರೂ ಅಷ್ಟಾಗಿ ತಿನ್ನಲ್ಲ ಅಲ್ವಾ. ಹಾಲು ಮಾಡಿಕೊಟ್ರೆ ಕುಡಿತಾರೆ, ಅಟ್ಲೀಸ್ಟ್ ಮಧ್ಯಾಹ್ನವರೆಗೂ ಇರುತ್ತೆ ಅದು. ಸೊ ಇವಾಗ ನಾನು ಸಾಂಬಾರಿಗೆ ಬಂದುಬಿಟ್ಟು ಬೀನ್ಸು ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಸಿಂಪಲಾಗಿ ಬೇಳೆ ಸಾಂಬಾರನ್ನ ಮಾಡ್ಕೊತಾಯಿದ್ದೀನಿ. ಆಲ್ರೆಡಿ ಇದರಲ್ಲಿ ತೊಗರಿಬೇಳೆ, ಅರಿಶಿನ, ಹಾಗೆಯೇ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಎಲ್ಲನೂ ಹಾಕಿದ್ದೀನಿ. ಅದ್ರ ಜೊತೆಗೆ ಇವಾಗ ಬೀನ್ಸು ಮತ್ತು ಆಲೂಗಡ್ಡೆ ಎರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಹಾಕಿಬಿಟ್ಟು ಈ ಕುಕ್ಕರ್ನ ವಿಷಲ್ ಕೂಗಿಸ್ಕೋಬೇಕು. ಒಂದು ಎರಡೋ ಮೂರೋ ವಿಷಲ್ ಕೂಗಿಸ್ಕೊಂಡ್ರೆ ಎಲ್ಲನೂ ಚೆನ್ನಾಗಿ ಬೆಂದಿರುತ್ತೆ, ಇದು ಮಸಿಯೋದಿಲ್ಲ. ಸೊ ಬೇಳೆ ಎಲ್ಲ ಮಸಿಯೋದಿಲ್ಲ. ಹಾಗೆಯೇ ಡೈರೆಕ್ಟಾಗಿ ಒಗ್ಗರಣೆ ಹಾಕ್ಕೊಳ್ಳೋದು. ಆಮೇಲೆ ಇವಾಗ ಗಸಗಸೆ ಪಾಯಸಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಗಸಗಸೆ ಹಾಲಿಗೆ ಮೊದಲನೇದಾಗಿ ನಾನಿಲ್ಲಿ ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಸೊ ಇವೆಲ್ಲನೂ ಒಂದು ಸ್ವಲ್ಪ ತೊಗೊಂಡು ಫಸ್ಟ್ ಇದನ್ನು ಫ್ರೈ ಮಾಡ್ಕೋಬೇಕು. ಲೈಟಾಗಿ ಉಗುರು ಬೆಚ್ಚಗೆ ಮಾಡಿಕೊಂಡ್ರೂ ಸಾಕು. ಸೊ ಇದು ಬಂದುಬಿಟ್ಟು ಒಂದು ಕಂಪ್ಲೀಟ್ ಮೀಲ್ ಅಂತಲೂ ಹೇಳ್ಬೋದು. ಬೆಳಗ್ಗೆ ನಾವು ಇದನ್ನು ಒಂದು ಲೋಟ ಕುಡಿದ್ರೆ ಸಾಕು, ಒಂದು ರೀತಿ ಹೊಟ್ಟೆ ತುಂಬ್ದಂಗೆ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಯಾಕಂದರೆ ನಾವು ಇದರಲ್ಲಿ ಆಲ್ರೆಡಿ ಹೆಸರುಬೇಳೆ ಯೂಸ್ ಮಾಡಿರ್ತೀವಿ, ಹಾಗೆಯೇ ಡ್ರೈ ಫ್ರೂಟ್ಸ್ ಯೂಸ್ ಮಾಡಿರ್ತೀವಿ, ಹಾಲು ಯೂಸ್ ಮಾಡಿರ್ತೀವಿ, ಗಸಗಸೆ ಎಲ್ಲನೂ ಯೂಸ್ ಮಾಡಿರ್ತೀವಲ್ಲ. ಸೊ ಹಾಗಾಗಿ ಬೆಳಗ್ಗೆ ಆರಾಮಾಗಿ ಒಂದು ಲೋಟ ಕುಡಿದ್ಬಿಟ್ರೆ ತಂಪಾಗಿರುತ್ತೆ. ಅವಾಗವಾಗ ಈ ಥರ ಮಾಡ್ತಾಯಿರ್ತೀನಿ. ಸೊ ನಾರ್ಮಲ್. ಮತ್ತು ಇನ್ನೊಂದೇನೆಂದರೆ ಬೆಳಗ್ಗೆ ಯಾರಿಗೂ ಟೈಮ್ ಇರೋದಿಲ್ಲ, ಕುತ್ಕೊಂಡು ಆರಾಮಾಗಿ ಕುತ್ಕೊಂಡು ಊಟ ಮಾಡೋಣ, ಟಿಫನ್ ಮಾಡೋಣ ಅನ್ನೋಷ್ಟು ಟೈಮ್ ಇರಲ್ವಲ್ಲ. ಹಾಗಾಗಿ ಈ ಥರ ಮಾಡಿಕೊಟ್ರೆ ಅಟ್ಲೀಸ್ಟ್ ಕುಡಿತಾರೆ, ಕುಡಿದ್ಬಿಟ್ಟು ಬೇಗ ಬೇಗ ಹೊರಡ್ಬೋದು ಅನ್ನೋ ಕಾರಣಕ್ಕೆ ಇವತ್ತು ತುಂಬ ದಿನ ಆಗಿತ್ತು ಮಾಡಿ, ಇವತ್ತು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ನನಗೆ ತುಂಬಾ ಫೇವ್ರೇಟು ಈ ಗಸಗಸೆ ಪಾಯಸ ಅಂದ್ರೇ ನನಗೆ ಫಸ್ಟ್ ಫೇವ್ರೇಟು. ಹಾಗೆಯೇ ಹಸ್ಬೆಂಡ್ಗೂ ಕೂಡ ಇಷ್ಟ. ಸೊ ಇವಾಗ ಅದಕ್ಕೇ ಯಾವಾಗಲೂ ಒಂದೇ ಥರ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನಕ್ಕೆ ಇದನ್ನು ಟ್ರೈ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಅಂದರೆ ಗಸಗಸೆ ಕೂಡ ಇವಾಗ ಒಂದು 3 ಸ್ಪೂನು ಗಸಗಸೆನೂ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಸೇರಿಕೊಂಡು ಇವಾಗ ಚೆನ್ನಾಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಅದು ಗಸಗಸೆ ಒಂದು ರೀತಿ ಘಮ ಬರುತ್ತೆ, ಅದು ಫ್ಲೇವರ್ ಎಲ್ಲನೂ ಚೆನ್ನಾಗಿ ಗಸಗಸೆದು ಫ್ಲೇವರ್ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಸ್ವಲ್ಪ ಹುರ್ಕೋಬೇಕು. ಸೊ ಇದನ್ನು ನೋಡಿ ಈ ಥರ ಮಾಡಿಕೊಂಡು ಚೆನ್ನಾಗಿ ಹುರಿತಾ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಏನಾದರೂ ನಾವು ಸೀಸ್ಬಿಟ್ರೆ ಗಸಗಸೆದು ಫ್ಲೇವರ್ ಚೆನ್ನಾಗಿರೋದಿಲ್ಲ, ಒಂಥರ ಕಹಿ ಬಂದುಬಿಡತ್ತೆ, ಪಾಯಸ ಕುಡಿಯೋದಕ್ಕೆ ಆಗೋದಿಲ್ಲ. ಅದಕ್ಕೆ ಈ ರೀತಿ ನಾವು ಉಗುರು ಬೆಚ್ಚಗೆ ಮಾಡ್ಕೋಬೇಕು. ಅದು ಸ್ವಲ್ಪ ಸಿಡಿಬೇಕು, ಗಸಗಸೆ ಒಂದು ಸ್ವಲ್ಪ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಒಂದು ಸ್ವಲ್ಪ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಸೊ ಈ ರೀತಿ ಮಾಡಿಕೊಂಡು ತಿರುಗಿಸ್ಕೊಡ್ತಾಯಿದ್ರೆ ಅದು ತವಾಗೆಲ್ಲ ಅಂಟ್ಕೊಳೋದಿಲ್ಲ. ಸೊ ನೀಟಾಗಿ ಇರುತ್ತೆ. ಸೊ ಇವಾಗ ಇದೆಲ್ಲನೂ ಬಿಸಿ ಆಗಿದೆ. ಇವಾಗ ಸ್ವಲ್ಪ ಸೌಂಡ್ ಬರ್ತಾಯಿದೆ, ಸ್ಟಾಪ್ ಮಾಡಿದ್ದೀನಿ. ಅಷ್ಟರೊಳಗಡೆ ಸೊ ಇದಕ್ಕೆ ನಾನು ಒಣಗಿದ ಕೊಬ್ಬರಿ ಬರುತ್ತಲ್ಲ, ಸೊ ಒಣ ಕೊಬ್ಬರಿನ ಇವಾಗ ತುರ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಬೇಕಿದ್ದರೆ ಹಸಿ ಕೊಬ್ಬರಿನೂ ಹಾಕ್ಕೋಬೋದು, ಬಟ್ ಹಸಿ ಕೊಬ್ಬರಿ ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಒಣ ಕೊಬ್ಬರಿಯಲ್ಲೇ ಯಾವಾಗಲೂ ನನಗೆ ರೂಢಿ ಇರೋವಂಥದ್ದು. ಟೇಸ್ಟ್ ಕೂಡ ನನಗೆ ಅದೇ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಒಣ ಕೊಬ್ಬರಿಯನ್ನೇ ಇವಾಗ ತುರಿದಿಟ್ಕೊಳ್ತಾ ಇದ್ದೀನಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಇದನ್ನು ರುಬ್ಕೊಳ್ತೀವಲ್ಲ ಈಗ.
ಹಾಗೆಯೇ ನಾವು ಆಗಲೇ ಬಿಸಿ ಮಾಡಿದ್ನಲ್ಲ, ಸೊ ಅದಕ್ಕೆ ಬೇಕಿದ್ದರೆ ಒಂದು ಸ್ಪೂನು ಅಕ್ಕಿ ಕೂಡ ಹಾಕ್ಕೋಬೋದು. ಸೊ ನಮ್ಮ ಮನೇಲಿ ಉಪಯೋಗಿಸೋಂಥ ನಾರ್ಮಲ್ ಸೋನಾ ಮಸೂರಿ ಅಕ್ಕಿನೇ ನಾವು ಯೂಸ್ ಮಾಡ್ಕೊಬೋದು, ಇಲ್ಲ ಅಂದರೆ ಪರವಾಗಿಲ್ಲ, ಆಪ್ಷನಲ್ಲು. ಸೊ ಇವಾಗ ಎಲ್ಲನೂ ತುರಿದಿಟ್ಟಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನೇನು ಗಸಗಸೆ, ಡ್ರೈ ಫ್ರೂಟ್ಸು ಎಲ್ಲನೂ ಹಾಕ್ಕೊಂಡಿದ್ನಲ್ವ, ಅದನ್ನೆಲ್ಲನೂ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು 2-3 ಸಲ ಹಾಗೇ ಚೆನ್ನಾಗಿ ರುಬ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ಸೊ ಇವಾಗೆಲ್ಲ ರುಬ್ಕೊಂಡಿದ್ದೀನಿ ನೋಡಿ, ಈ ಥರ ಬಂದಿದೆ. ಸೊ ಗಸಗಸೆ ಹಾಲು ಇವಾಗ ರುಬ್ಬಿರೋ ಮಿಶ್ರಣನ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನಾನು ಆಲ್ರೆಡಿ ಹೆಸರು ಕಾಳು ಅಂದರೆ ಹೆಸರು ಬೇಳೆ, ಸೊ ಹೆಸರು ಬೇಳೆನ ಚೆನ್ನಾಗಿ ಬೇಯಿಸಿಟ್ಕೊಂಡೆ. ಹೆಸರು ಬೇಳೆನೂ ಅಷ್ಟೇ ನೀಟಾಗಿ ನುಣ್ಣಕ್ಕೆ ಬೇಯಿಸ್ಕೋಬೇಕು. ಸೊ ಆವಾಗ ಅದು ಆವಾಗವಾಗ ನಮಗೆ ಗಟ್ಟಿ ಅಂತ ಅನಿಸೋದಿಲ್ಲ, ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಥರ ಇವಾಗ ನಾನು ಪಾತ್ರೆಯಲ್ಲೇ ಸ್ಮ್ಯಾಶ್ ಮಾಡಿದ್ದೀನಿ. ಅದನ್ನು ಕೂಡ ಇವಾಗ ಈ ಹಾಲಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ಹೆಸರುಬೇಳೆ ನುಣ್ಣಕ್ಕೆ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು 3ರಿಂದ 4 ವಿಷಲ್ ಹಾಕ್ಕೊಂಡ್ರೆ ಚೆನ್ನಾಗಿ ನುಣ್ಣಕ್ಕೆ ಬೆಂದಿರುತ್ತೆ. ಸೊ ಇವಾಗ ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಗಂಟು ಗಂಟು ಇರುತ್ತಲ್ವ, ಸೊ ಆ ರೀತಿ ಇರಬಾರ್ದು. ನೀಟಾಗಿ ಸೌಟಲ್ಲಿ ಈ ಥರ ತಿರುಗಿಸ್ಕೊಡ್ತಾಯಿದ್ರೆ ಆ ಗಂಟು ಗಂಟು ಅನ್ನೋದೆಲ್ಲ ಹೋಗುತ್ತೆ. ಹಾಲು ಜೊತೆ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆಮೇಲೆ ಇದಕ್ಕೆ ನಾವು ಬೇಕಿದ್ದರೆ ಬೆಲ್ಲನೂ ಆ್ಯಡ್ ಮಾಡ್ಬೋದು, ಸಕ್ಕರೆನೂ ಆ್ಯಡ್ ಮಾಡ್ಬೋದು. ಸೊ ನಾನಿಲ್ಲಿ ಬೆಲ್ಲ ಆ್ಯಡ್ ಮಾಡ್ತಾಯಿಲ್ಲ, ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನೀರನ್ನು ನೋಡಿಕೊಂಡು ಹಾಕ್ಕೋಬೇಕು. ನಮಗೆ ಎಷ್ಟು ತೆಳು ಬೇಕು ಅಷ್ಟು ತೆಳುವಾಗಿ ಇದನ್ನು ಮಾಡ್ಕೋಬೇಕು. ಸೊ ಇವಾಗ ಹಾಲು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಎಷ್ಟು ತೆಳುವಾಗಿ ಬೇಕಾದರೂ ನಾವು ಇದನ್ನು ಮಾಡ್ಕೊಬೋದು. ಅಂದರೆ ನಮಗೆ ಕುಡಿಯೋ ಕನ್ಸಿಸ್ಟೆನ್ಸಿ ಬೇಕಲ್ವಾ, ಹಾಗಾಗಿ ಇಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಹೇಳಿದ್ನಲ್ಲ, ಆಪ್ಷನಲ್ಲಿ ನಿಮಗೆ ಬೆಲ್ಲ ಬೇಕಿದ್ದರೆ ಬೆಲ್ಲ ಆ್ಯಡ್ ಮಾಡ್ಕೋಬೋದು, ಸಕ್ಕರೆ ಬೇಕಿದ್ದರೆ ಸಕ್ಕರೆ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಸಕ್ಕರೆನ ನೋಡಿಕೊಂಡು ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 2-3 ಕುದಿ ಬರೋ ಒಂದು ಸ್ವಲ್ಪ ಕುದಿಬೇಕು, ಅಲ್ಲಿವರೆಗೂ ಇದನ್ನು ಬಿಡಬೇಕು. ಲಾಸ್ಟಲ್ಲಿ ಇದಕ್ಕೆ ಏಲಕ್ಕಿ ಪುಡಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಒಂದೆರಡು ನಿಮಿಷ ಕುದಿಸಿದ್ರೆ ಅಷ್ಟೇ, ಗಸಗಸೆ ಹಾಲು ರೆಡಿ ಆಗುತ್ತೆ. ಸೊ ಈಗ ಇದನ್ನು ಸ್ಟವ್ ಮೇಲೆ ಎತ್ತಿಟ್ಬಿಟ್ಟು ಇನ್ನು ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟೂ ಅಷ್ಟೇ ಕುಡಿಯೋದಕ್ಕೆ. ಸೊ ಇದು ತುಂಬ ಮಾಡಿರ್ತೀನಲ್ಲ, ಸಂಜೆ ಅಷ್ಟೊತ್ತಿಗೆಲ್ಲ ಖಾಲಿನೇ ಆಗಿಬಿಟ್ಟಿರುತ್ತೆ. ಸೊ ನಾನು ಬೆಳಗ್ಗೆನೇ ಇದನ್ನು ಒಂದು ಲೋಟ ಕುಡ್ದಿರ್ತೀನಿ, ಮತ್ತು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ತೊಗೊಂಡೋಗಿರ್ತೀನಿ, ಆವಾಗ ಕೂಡ ಒಂದು ಸ್ವಲ್ಪ ಕುಡ್ದಿರ್ತೀನಿ. ಇನ್ನು ಹಸ್ಬೆಂಡ್ಗೂ ಅಷ್ಟೇ ಒಂದು ದೊಡ್ಡ ಇದರಲ್ಲಿ ಬಾಟಲ್ ಹಾಕ್ಕೊಡ್ತೀನಿ, ಅವರು ಕುಡಿತಾರೆ. ಮತ್ತು ಮಕ್ಕಳು ಕೂಡ ಒಂದೊಂದು ಲೋಟ ಕುಡ್ದಿರ್ತಾರೆ. ಇನ್ನೂ ಸ್ವಲ್ಪ ಮಿಕ್ಕಿರುತ್ತೆ, ಅದನ್ನು ಹಾಗೆ ಇಟ್ಟಿರ್ತೀನಲ್ಲ, ಸಂಜೆ ಬಂದು ಸ್ಕೂಲಿಂದ ಬಂದು ಕೂಡ ಮತ್ತೆ ಅವರು ಅದನ್ನೇ ಕುಡ್ಕೊಳ್ತಾರೆ.
ಅಷ್ಟು ಇಷ್ಟ ಅವ್ರಿಗೂ ಕೂಡ. ಸೊ ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಇವಾಗ ಅದು ಕುದೀತಾ ಇರಲಿ, ಅಷ್ಟರೊಳಗಡೆ ಸಾಂಬಾರು ಏನಾಗಿದೆ ನೋಡೋಣ. ಸೊ ಸಾಂಬಾರು ವಿಷಲೆಲ್ಲ ಹೋಗಿದೆ. ಸೊ ಬೇಳೆ ಕೂಡ ಅಷ್ಟೇ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇದನ್ನು ಮಸಿಯೋದೇನು ಬೇಡ, ಜಸ್ಟ್ ಸೌಟಲ್ಲೇ ಹೀಗೆ ತಿರುಗಿಸ್ಕೊಡ್ತೀನಿ ಸಾಕು. ಯಾಕಂದರೆ ಅದು ಈ ರೀತಿ ತಿರುಗಿಸ್ಕೊಟ್ರೆ ಸ್ವಲ್ಪ ಬೇಳೆ ಎಲ್ಲ ಏನಿರುತ್ತೆ ಅದು ಅದರಲ್ಲೇ ಸ್ವಲ್ಪ ಸ್ಮ್ಯಾಶ್ ಆಗಿ ಗಟ್ಟಿ ಬರುತ್ತೆ ಸಾಂಬಾರು. ಸೊ ಇವಾಗ ಅದನ್ನು ಕೂಡ ಅಷ್ಟೇ ಈ ರೀತಿ ಒಂದು ಸ್ವಲ್ಪ ತಿರುಗಿಸ್ಕೊಡ್ತೀನಿ. ಅಷ್ಟರೊಳಗಡೆ ನಾನು ಅನ್ನ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಪಾಯಸ ಮಾಡೋಷ್ಟು ಟೈಮಲ್ಲೇ ಅನ್ನ ಕೂಡ ರೆಡಿಯಾಗಿತ್ತು. ಕುಕ್ಕರ್ ಇದು ವಿಷಲ್ ಬಂದ ತಕ್ಷಣ ಅನ್ನಕ್ಕೆ ಇಟ್ಬಿಟ್ಟಿದ್ದೆ. ಸೊ ಅನ್ನ ಕೂಡ ರೆಡಿಯಾಗಿದೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಗಸಗಸೆ ಪಾಯಸ ಕೂಡ ರೆಡಿಯಾಗಿದೆ. ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಸೊ ಗಸಗಸೆ ಪಾಯಸ ಕೂಡ ಇವಾಗ ರೆಡಿಯಾಗಿದೆ. ಇನ್ನು ಸಾಂಬಾರು ಒಂದು ಮಾಡಿದ್ರೆ ಬೆಳಗ್ಗೆ ಅಡುಗೆ ಕೆಲಸ ಮುಗೀತು ಅರ್ಧ. ಸೊ ನೋಡಿ, ಇವಾಗ ಇದು ಕೂಡ ಪರ್ಫೆಕ್ಟಾಗಿ ರೆಡಿ ಆಯಿತು. ಇನ್ನು ನೆಕ್ಸ್ಟು ನಾವು ಸಾಂಬಾರಿಗೆ ಒಂದು ಒಗ್ಗರಣೆನ ಹಾಕ್ಕೊಂಡ್ಬಿಟ್ರೆ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಸೊ ಇವತ್ತು ಸಾಂಬಾರು ಚೆನ್ನಾಗಿ ಬಂದಿತ್ತು ಟೇಸ್ಟು. ಮುದ್ದೆಗೂ ತಿನ್ಬೋದಾಗಿತ್ತು, ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆ ಎಲ್ಲನೂ ಚೆನ್ನಾಗಿರ್ತಿತ್ತು ಸಾಂಬಾರು ಇವತ್ತು. ಸೊ ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ಇದನ್ನು ಪಕ್ಕಕ್ಕೆ ಇಳಿಸ್ಬಿಟ್ಟು ನೆಕ್ಸ್ಟು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸೊ ಬೆಳಗ್ಗೆ ಟೈಮ್ ಎಷ್ಟು ಬೇಗ ಬೇಗ ಮಾಡಿದ್ರೂ ಟೈಮೇ ಸಾಕಾಗೋದಿಲ್ಲ. ನನಗಂತೂ ರೇಗೋಗ್ಬಿಡುತ್ತೆ ಒಂದೊಂದು ಸಲ. ಇವಾಗ ಇದಾಗಿದೆ. ಇವಾಗ ಇನ್ನೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸೊ ಕುಕ್ಕರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸೊ ಸಾಸಿವೆ ಹಾಕ್ಕೊಂಡು ಸಾಸಿವೆ ಎಲ್ಲ ಸಿಡಿಬೇಕು. ಸೊ ಸಿಡಿದಾಗ್ಲೇ ಸಾಂಬಾರು ಟೇಸ್ಟ್ ಬರುತ್ತೆ. ಅದಕ್ಕೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆನ ಹಾಕಬೇಕು. ಇವಾಗ ಅದಕ್ಕೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಸೊ ನಾನು ಒಂದೊಂದು ಥರ ಮಾಡಿದಾಗ ಒಂದೊಂದು ಥರ ಮಾಡ್ತೀನಿ ಈ ಸಾಂಬಾರುಗಳು. ಸೊ ಇವತ್ತು ಈ ರೀತಿ ಟ್ರೈ ಮಾಡಿದೆ, ಬಟ್ ಈ ರೀತಿ ಮಾಡಿದ್ದೆ ಟೇಸ್ಟ್ ಚೆನ್ನಾಗಿತ್ತು. ಇವಾಗ ಇದಕ್ಕೇನೆ 1 ಸ್ಪೂನ್ ಖಾರದ ಪುಡಿ, ಹಾಗೆ 2 ಸ್ಪೂನು ಸಾಂಬಾರು ಪುಡಿ. ಸೊ ಇದು ಮನೇಲೇ ಮಾಡಿರೋಂಥ ಸಾಂಬಾರು ಪುಡಿ, ಇವೆರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದೇ ಒಗ್ಗರಣೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾವು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕಿದಾಗ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ನಾನು ಏನು ಮಾಡ್ತೀನಿ ಅಂದರೆ ಸಾಂಬಾರು ಪುಡಿ, ಖಾರದ ಪುಡಿ ಡೈರೆಕ್ಟಾಗಿ ಈ ಬೇಳೆ ಬೇಯಿಸ್ಕೊಂಡಿರ್ತೀನಲ್ಲ ಅದಕ್ಕೇ ಹಾಕಿರ್ತೀನಿ. ಸೊ ಅದಕ್ಕೇ ಹಾಕಿದಾಗ ಅದೊಂಥರ ಟೇಸ್ಟ್ ಇರುತ್ತೆ. ಬಟ್ ನನಗೆ ಅದಕ್ಕಿಂತ ಇದೇ ಟೇಸ್ಟ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಇವಾಗ ಬೇಳೆ ಬೇಯಿಸಿಟ್ಟಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ನೀರು ನೋಡ್ಕೋಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಳುವಾಗಿ ಸಾಂಬಾರನ್ನ ಮಾಡ್ಕೋಬೇಕು. ಸೊ ಈಗ ಇದೆಲ್ಲ ನೀಟಾಗಿ ತಿರುಗಿಸ್ಕೊಟ್ಬಿಟ್ಟು ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಸಾಂಬಾರನ್ನ ಮಾಡ್ಕೊಳ್ಳೋಣ.
ಸೊ ನಾನಿವಾಗ ಮಾಡ್ತಾಯಿರೋದು ನಮ್ಮ ಎಲ್ಲರಿಗೂ ಮಧ್ಯಾಹ್ನಕ್ಕೆ ಮತ್ತು ನೈಟ್ಗೆ ಆಗಲಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮತ್ತು ಸಂಜೆ ಬಂದು ಎಲ್ಲ ಅಡುಗೆ ಮಾಡೋಷ್ಟು ಟೈಮ್ ಇರೋದಿಲ್ಲ, ಸುಸ್ತಾಗಿರ್ತೀವಿ ಮನೆಗೆ ಬಂದ ತಕ್ಷಣ. ಏನೋ ಒಂದು ಅನ್ನನೋ ಮುದ್ದೆನೋ ಮಾಡ್ಕೊಂಡು ಅದೇ ಸಾಂಬಾರಿಗೆ ತಿಂದ್ಬಿಟ್ಟು ಮಲಗಿದ್ರೆ ಸಾಕಪ್ಪ ಅನ್ನಿಸ್ತಾ ಇರುತ್ತಲ್ವ. ಹಾಗಾಗಿ ಸೊ ಇವಾಗ ನೀರೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಸಾಂಬಾರು ಕೂಡ ರೆಡಿ. ಇದೊಂದು 2 ಸಲ ಕುದಿಸ್ಕೊಂಡ್ರೆ ಸಾಕು, ಯಾಕಂದರೆ ಆಲ್ರೆಡಿ ಬೇಳೆ ಎಲ್ಲ ಬೆಂದಿದೆ ಅಲ್ವಾ. ಸೊ ಮಸಾಲೆ ಕೂಡ ಆಲ್ರೆಡಿ ಎಣ್ಣೆಯಲ್ಲಿ ಬೆಂದಿದೆ, ಹಾಗಾಗಿ ಇದೊಂದು ಸ್ವಲ್ಪ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಸಾಂಬಾರು ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾವು ಒಗ್ಗರಣೆಗೇ ಖಾರದ ಪುಡಿ ಹಾಕಿರ್ತೀವಲ್ಲ, ಹಾಗಾಗಿ. ಸೊ ಟೈಮ್ ನೋಡಿ 7:40 ಆಗಿದೆ. ಆಲ್ರೆಡಿ ಹಸ್ಬೆಂಡ್ ಪೂಜೆ ಮಾಡಿದ್ದಾರೆ, ಇನ್ನು 7:40 ಟೈಮ್ ಆಗಿದೆ. ವಿನಯ್ ಕೂಡ ಈಗ ರೆಡಿ ಆಗಿದ್ದಾನೆ. ಇವಾಗ ಒಂದು ಲೋಟ ಗಸಗಸೆ ಹಾಲು ಕುಡಿದ್ಬಿಟ್ಟು ಅವನು ಕೂಡ ಈಗ ಕಾಲೇಜ್ಗೆ ಹೊರಡ್ತಾನೆ. ಟಿಫನ್ ಬಾಕ್ಸ್ ಎಲ್ಲನೂ ರೆಡಿ ಮಾಡಿದ್ದೀನಿ ಆಲ್ರೆಡಿ, ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದಾನೆ. ಸೊ ಇವಾಗ ನೀಟಾಗಿ ಕುಡಿದ್ಬಿಟ್ಟು ಅವನು ಕಾಲೇಜ್ಗೆ ಹೊರಡ್ತಾನೆ. ವಿಜಯ್ದು ಆಲ್ರೆಡಿ ಆಯಿತು, ಅವನು ಆಲ್ರೆಡಿ ಹಾಲೆಲ್ಲ ಕುಡಿದ್ಬಿಟ್ಟು ಈಗ ಅವನು ಕೂಡ ರೆಡಿ ಆಗಿದ್ದಾನೆ. ಟೆಸ್ಟ್ ಏನೋ ಇದೆಯಂತೆ ಇವತ್ತು, ಹಾಗಾಗಿ ಟೆಸ್ಟ್ಗೆ ಪ್ರಿಪೇರ್ ಆಗ್ತಾ ಇದ್ದಾನೆ. ಒಂದು ಸ್ವಲ್ಪ ರಿವೈಸ್ ಮಾಡಿಕೊಂಡು, ಇನ್ನೂ ಬಸ್ ಬರೋದಕ್ಕೆ 10 ನಿಮಿಷ ಇದೆ ವಿಜಯ್ಗೆ, ಅಷ್ಟರೊಳಗಡೆ ಅವನ್ನೆಲ್ಲ ಸ್ವಲ್ಪ ರಿವೈಸ್ ಮಾಡಿಕೊಂಡು ಅವನು ಕೂಡ ಸ್ಕೂಲ್ಗೆ ಹೊರಡ್ತಾನೆ. ನೋಡ್ತಾರಲ್ಲ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ಒಂದು ಸಿಂಪಲ್ ವ್ಲಾಗು. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ.